ಬಿಗ್ ಬಾಸ್ ಮನೆಯಲ್ಲಿ ಶಿಶಿರ್ ಐಶ್ವರ್ಯ ಫೇವರ್ ಗೇಮ್, ಐಶ್ಗೆ ಕಿಸ್ ಕೇಳಿದ ರಜತ್. ವಾರಾಂತ್ಯದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ತರಾಟೆ ತೆಗೆದುಕೊಂಡಿದ್ದ ಕಿಚ್ಚ ಸುದೀಪ್ ಫೇವರ್ ಗೇಮ್ ಸಲ್ಲಿಸುವಂತೆ ಖಡಕ್ ಆಗಿ ಎಚ್ಚರಿಕೆ ಕೊಟ್ಟಿದ್ರು. ಈ ವಿಚಾರದಲ್ಲಿ ಗೌತಮಿ, ಉಗ್ರಂ ಮಂಜು ಹಾಗೂ ಮೋಕ್ಷಿತಾಗೆ ಸರಿಯಾಗಿ ಕ್ಲಾಸ್ ತಗೊಳ್ಳಲಾಗಿತ್ತು. ಆದ್ರೀಗ ಮತ್ತೊಂದು ಜೋಡಿ ಮತ್ತದೇ ಆಟ ಶುರು ಮಾಡಿದೆ. ಉಗ್ರಂ ಮಂಜು, ಮೋಕ್ಷಿತಾ, ಗೌತಮಿ ಅವರ ಫೇವರ್ ಗೇಮ್ ಅಂತ್ಯ ಕಂಡಿದೆ ಎಂದು ಅಂದುಕೊಳ್ಳುವಾಗ ಕಳೆದ ದಿನದ ಟಾಸ್ಕ್ನಲ್ಲಿದ್ದ ಮತ್ತದೇ ಆಟ ಮುಂದುವರೆಸಿದ್ದಾರೆ ಕೆಲ ಸ್ಪರ್ಧಿಗಳು. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಶಿಶಿರ್ ಹಾಗೂ ಐಶ್ವರ್ಯ ಸಿಂಧೋಗಿ ನಡುವೆ ಸಮಥಿಂಗ್ ಸಮಥಿಂಗ್ ನಡೆದಿದೆ ಎನ್ನುವ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಬೇಕಾಗಿದ್ದ ಐಶ್ವರ್ಯ ಬೈ ಲಕ್ ಉಳಿದುಕೊಂಡ್ಬಿಟ್ರು. ಈ ಸಮಯವನ್ನ ಸದುಪಯೋಗ ಪಡಿಸಿಕೊಂಡ ಜನರು ಮನ ಗೆಲ್ಲುವಂತೆ ಆಡಬೇಕಾಗಿದ್ದ ಐಶ್ವರ್ಯರನ್ನ ಮನೆಯಲ್ಲೇ ಉಳಿಸಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾರೆ ಶಿಶಿರ್. ಕಳೆದ ದಿನ ಬಿಗ್ ಬಾಸ್ ಈ ವಾರದ ಟಾಸ್ಕ್ ಅನ್ನ ಸ್ಪರ್ಧಿಗಳಿಗೆ ನೀಡಿದ್ರು. ಇದರಲ್ಲಿ ಮಸ್ತ್ ಮಗ ಹಾಗೂ ಧೂಳ್ ಧಮಾಕ ಎಂದು ಎರಡು ತಂಡಗಳನ್ನ ರಚನೆ ಮಾಡಲಾಗುತ್ತೆ. ಈ ಟಾಸ್ಕ್ನಲ್ಲಿ ತಂಡದ ಒಬ್ಬ ಸದಸ್ಯರು ವಾರ್ತೆಗಳನ್ನ ಓದಬೇಕು. ಮುಖ್ಯಾಂಶಗಳು ಎದುರಾಳಿ ತಂಡದವರನ್ನೊಳಗೊಂಡಂತೆ ರಚಿಸಿರಬೇಕು. ವಾರ್ತೆ ಓದಿದ ಚೈತ್ರ ಐಶ್ವರ್ಯ ಯಾರದ್ದು ಗೊತ್ತಾ? ಒಂದು ತಂಡದಿಂದ ಚೈತ್ರ ಕುಂದಾಪುರ ಅವರು ಬಂದು ವಾರ್ತೆಗಳನ್ನು ಓದ್ತಾರೆ. ಚೈತ್ರ ಅವರು ಮೊದಲು ಮುಖ್ಯಾಂಶಗಳನ್ನು ಓದಿ ನಂತರ ವಾರ್ತೆಗಳ ವಿವರಣೆಯನ್ನ ನೀಡ್ತಾರೆ. ಚೈತ್ರ ಓದಿದ ವಾರ್ತೆಯ ತಯಾರಿ ತುಂಬ ಚೆನ್ನಾಗಿರುತ್ತೆ. ಹಳೆಯ ದೂರದರ್ಶನ ವಾಹಿನಿಯಲ್ಲಿ ಹೇಳಿದ ರೀತಿ ಚೈತ್ರ ಅವರು ವಾರ್ತೆಗಳನ್ನ ಓದ್ತಾರೆ. ಜೊತೆಗೆ ಐಶ್ವರ್ಯ ಅವರು ಇಡೀ ವೇದಿಕೆಯನ್ನ ಬಳಸಲಿಕೊಂಡು ನೇರವಾಗಿ ವಾರ್ತೆಗಳ ವಿವರಣೆಯನ್ನ ಕೊಡ್ತಾರೆ. ಅವರು ವಾರ್ತೆ ಓದುವ ರೀತಿ ಕೂಡ ತುಂಬ ಚೆನ್ನಾಗಿತ್ತು. ಐಶ್ವರ್ಯ ಅವರ ಕೆಲ ಪದಗಳು ಸ್ಪಷ್ಟತೆ ಇರಲಿಲ್ಲ. ಚೈತ್ರ ಅವರು ಓದಿದ ವಾರ್ತೆಯಲ್ಲಿ ಸ್ಪಷ್ಟತೆ ಇತ್ತು. ಚೆನ್ನಾಗಿ ಅದನ್ನ ಪ್ರೆಸೆಂಟ್ ಕೂಡ ಮಾಡಿದ್ರು. ಚೈತ್ರ ಜಾಸ್ತಿ ರೀಡಿಂಗ್ ಬುಕ್ ನೋಡಿಕೊಂಡು ಹೇಳ್ತಾ ಇದ್ರು. ಆದರೆ ಐಶ್ವರ್ಯ ಸ್ವಲ್ಪ ನೋಡುವುದನ್ನು ಅವಾಯ್ಡ್ ಮಾಡಿದ್ರು. ಈ ಟಾಸ್ಕ್ನ ಉಸ್ತುವಾರಿಯನ್ನ ಗೌತಮಿ ಹಾಗೂ ಇನ್ನೊಂದು ತಂಡದಿಂದ ಶಿಶಿರ್ ಅವರು ವಹಿಸಿಕೊಳ್ತಾರೆ. ಇವರಿಬ್ಬರು ತಮ್ಮ ತಮ್ಮ ಎದುರಾಳಿ ತಂಡದವರಿಗೆ ಕೊನೆಯಲ್ಲಿ ಅಂಕಗಳನ್ನು ನೀಡಬೇಕು. ಶಿಶಿರ್ ತಂಡದಲ್ಲಿ ಐಶ್ವರ್ಯ ಇರಲಿಲ್ಲ. ಎದುರಾಳಿ ತಂಡದಲ್ಲಿ ಇದ್ದ ಐಶ್ವರ್ಯ ನ್ಯೂಸ್ ರೀಡ್ ಮಾಡಿದ್ರು. ಕೊನೆಯಲ್ಲಿ ಶಿಶಿರ್ ಐಶ್ವರ್ಯ ಅವರ ತಂಡಕ್ಕೆ ಹೆಚ್ಚಿನ ಅಂಕ ನೀಡಿದ್ರು. ಇದರಿಂದ ಶಿಶಿರ್ ತಂಡದವರು ಬೇಸರವನ್ನ ವ್ಯಕ್ತಪಡಿಸಿದ್ರು. ಶಿಶಿರ್ ನಿರ್ಧಾರದಿಂದ ಬೇಸರಗೊಂಡ ಧನ್ರಾಜ್ ಆಟದ ಬಳಿಕ ರಜತ್ ಬಳಿ ಶಿಶಿರ್ ಐಶ್ವರ್ಯ ಅವರಿಗೆ ಹೆಚ್ಚಿನ ಅಂಕ ನೀಡಿರುವ ಬಗ್ಗೆ ಹೇಳ್ಕೋತಾರೆ. ನಮ್ಮ ತಂಡದಲ್ಲಿ ಚೈತ್ರ ಅವರು ಎಷ್ಟೊಂದು ಚೆನ್ನಾಗಿ ನ್ಯೂಸ್ ರೀಡ್ ಮಾಡಿದ್ರು, ಆದರೆ ಶಿಶಿರ್ ಅವರು ಐಶ್ವರ್ಯ ಅವರಿಗೆ ಹೆಚ್ಚು ಅಂಕ ಕೊಟ್ಟರು ಅನ್ನುವ ಮಾತನ್ನ ಕೇಳ್ತಾರೆ. ಶಿಶಿರ್ ತಾವು ತಮ್ಮ ತಂಡವನ್ನು ಎತ್ತಿ ಹಿಡಿಯುವ ಬದಲು ಎದುರಾಳಿ ತಂಡಕ್ಕೆ ಹೆಚ್ಚಿನ ಅಂಕ ನೀಡಿ ಐಶ್ವರ್ಯ ಪರವಾಗಿ ಗೇಮ್ ಆಡಿದ್ದು ಸ್ಪಷ್ಟವಾಗಿ ಕಂಡುಬಂದಿದೆ. ಐಶ್ವರ್ಯಗೆ ಕಿಸ್ ಕೇಳಿದ ರಜತ್. ಈ ವೇಳೆ ಖುಷಿಯಾಗಿ ಕುಣಿದಾಡಿದ ಐಶ್ವರ್ಯ ಶಿಶಿರ್ಗೆ ಒಂದು ಆಫರ್ ಕೊಡ್ತಾರೆ. ನೀವು ನಮ್ಮ ಚಾನಲ್ಗೆ ಬಂದ್ಬಿಡಿ, ಒಳ್ಳೆ ಸಂಬಳ ಕೊಡ್ತೀವಿ ಅಂತ ಕರೆ ಮಾಡ್ತಾರೆ. ಆಗ ರಜತ್, ನಾನು ನಿಮ್ಮ ಚಾನಲ್ಗೆ ಬರ್ತೀನಿ, ನನಗೆ ಕೆಲಸದ ಜೊತೆಗೆ ಒಂದು ಕಿಸ್ ಕೊಡಬೇಕು ಅಂತ ಐಶ್ವರ್ಯ ಅವರಿಗೆ ಕೇಳ್ತಾರೆ.
ಆಗ ಐಶ್ವರ್ಯ ಮುಖದಲ್ಲಿ ಅದೇನೋ ಒಂದು ರೀತಿಯ ಬದಲಾವಣೆ ಕಂಡುಬರುತ್ತೆ. ಈ ವೇಳೆ ಐಶ್ವರ್ಯ ರಜತ್ ಸುತ್ತಮುತ್ತ ಹಣ್ಣು ತಿನ್ನಲು ಕೆಲ ಹೊತ್ತು ಒಯ್ಯಾರದಿಂದ ಓಡಾಡುವ ದೃಶ್ಯ ನೋಡುಗರಿಗೆ ಕೊಂಚ ಮಿಸ್ ಹೊಡೆದಿದೆ. ಇದೊಂದೇ ಟಾಸ್ಕ್ ಅಲ್ಲಿ ಅಲ್ಲ, ನಂತರದ ಸವಿರುಚಿ ಟಾಸ್ಕ್ನಲ್ಲೂ ಧನ್ರಾಜ್ ತಂಡದ ಹನುಮಂತ ಮಾಡಿದ ಅಡುಗೆ ರುಚಿಯಾಗಿದ್ದರೂ ತ್ರಿವಿಕ್ರಮ್ ಮಾಡಿದ ಅಡುಗೆಗೆ ಅಂಕ ಹೆಚ್ಚಾಗಿ ನೀಡಲಾಗಿದೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮತ್ತದೇ ವರಸೆ ಶುರುವಾಗಿದ್ದು, ಇದು ಈ ವಾರವೂ ಮುಂದುವರಿಯುತ್ತಾ ಅಥವಾ ಇಂದಿಗೆ ನಿಲ್ಲುತ್ತಾ ಕಾದು ನೋಡಬೇಕಾಗಿದೆ.